ಮಿತ್ರಬಾಯಿ, ಕೆ ಇ ಟೆಂಪಲ್ಲು, ಮರಾಠಿ ಪಾಳ್ಯ.
ಮಂಡಕ್ಕಿ ಹಾರ ಮಾಡ್ಕೊಂಡ್ ತಂದಿದ್ದೀರಾ?
ಮಂಡಕ್ಕಿ ಮಾರ ಯಾವಾಗಲೂ ತಗೊಬರ್ತೀನಿ.
ಹಾ
ಇದು ಒಂದು ರಾಜ್ಕುಮಾರ್ಗೆ ಒಂದು ಪುನೀತ್ಗಂತ ಮಾಡಿದ್ದೀನಿ.
ಹಾ
ರಾಜ್ಕುಮಾರ್ ಬರ್ತಡೇಗೂ ಬರೋಕ್ಕಾಗಲ್ಲ. ಅವತ್ತು ನಮ್ಮೂರು ಜಾತ್ರೆ ಮಾರಮ್ಮಂದು, ದಂಡಿನ ಮಾರಮ್ಮಂದು, ನಮ್ಮನೆಗೆ ಇರೋದು ಮಾರಮ್ಮ.
ಹ್ಮ್
ಇವಾಗ ಮುನಿಯಪ್ಪನ ಮಾಡ್ತಾ ಇದ್ದಾರೆ ಮನೇಲಿ, ಬಿಟ್ಬಿಟ್ಟು ಓಡ್ ಬಂದಿದ್ದೀನಿ.
ಓಕೆ, ಎಷ್ಟು ಪ್ರೀತಿ ನಿಮ್ಗೆ ಅಪ್ಪು ಸರ್ ಅಂದ್ರೆ?
ಹ್ಞೂ, ಏನೋ ಮಾಡಬೇಕು ಮಾಡ್ತೀನಿ ಅಷ್ಟೇ. ನಾನು ಸತ್ತ ಮೇಲೆ ಯಾರು ಮಾಡ್ತಾರೋ ಯಾರು ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನಾನು ಇರೋರು ಮಾಡಬೇಕು ಅಂತ ಹಠ ಅಷ್ಟೇ. ಇನ್ನೇನು ನನಗೆ ಮಾತಾಡೋಕೆ ಬರಲ್ಲ ಕಣಮ್ಮ, ಹುಷ ಹುಷಾರಿಲ್ಲ.
ಇದು ನೀವೇ ಮಾಡಿದ್ದ ಕೈಯಲ್ಲಿ? ನೀವೇ ನೀವೇ ಮಾಡಿದ್ದ ಇದು ಹಾರ?
ನಾನೇ ಮಾಡಿದ್ದು, ನಾನೇ ಕೂತ್ಕೊಂಡು.
ನೀವೇ ಕೂತಿದ್ದು? ಎಷ್ಟ್ ಎಷ್ಟು ಟೈಮ್ ತಗೊಂಡ್ರಿ ಅಮ್ಮ ಮಾಡೋದಕ್ಕೆ ಇದು?
ಆ ಅದು ಹೇಳೋಕ್ಕಾಗಲ್ಲ.
ಎಷ್ಟು ಟೈಮ್ ತಗೊಂಡ್ರಿ? ಟೈಮ್
ಎರಡು ತಿಂಗಳಿಂದ ಮಾಡ್ತಾಯಿದ್ದೀನಿ ಇದು.
ಎರಡು ತಿಂಗಳಿಂದ ಸತತ ಮಂಡಕ್ಕಿ ಹಾರ ಮಾಡ್ತಾ ಇದ್ದೀರಾ?
ಹ್ಞೂ, ಮತ್ತು ಎರಡು ಹಾರ ಬತಾಸೆಲ್ಲೂ ಸಿಕ್ಕಲಿಲ್ಲ.
ಹ್ಮ್
ಕುಣಗೂಲು ಹೆಬ್ಬೂರು ಎಲ್ಲ ಸುತ್ಕೊಂಡ್ಬಂದು ಬತಾಸ್ ದಪ್ಪದ ಬತಾಸ್ ಸಿಕ್ಕಲೇ ಇಲ್ಲ ಲಾಸ್ಟು.
ಎಷ್ಟ್ ಗಂಟೆಗೆ ಹೊರಟ್ರಿ ಮನೆಯಿಂದ? ಇಲ್ಲಿ ಬಂದು ರೀಚ್ ಆಗೋಷ್ಟ್ರಲ್ಲಿ ಎಷ್ಟೊತ್ತಾಯ್ತು?
ಮನೆಯಿಂದ ಮನೆಗೆ ಮನೆಯಿಂದ ಆರು ಗಂಟೆಗೆ ಬಂದೆ.
ಹೇಗ್ ಬಂದ್ರಿ?
ಕೆ ಜಿ ಟೆಂಪಲಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಹಂಗೆ ಗುಬ್ಬಿಗೆ ಬಂದೆ.
ಹಾ, ಎಷ್ಟು ಅಭಿಮಾನ ನಿಮ್ಗೆ ಅಪ್ಪು ಸರ್ ಅಂದ್ರೆ? ಅಂದ್ರೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಹುಟ್ಟಿದಬ್ಬ ದಿನ ಅವ್ರು ನಮ್ ಜೊತೆಗೆ ಇಲ್ಲ?
ಹೋಗ್ಲಿ ಬಿಡಿ, ಇನ್ನೇನು ಹೇಳಿ, ಅದಕ್ಕೋಸ್ಕರ ಬಂದಿದ್ದು. ಇನ್ನಕ್ಕೆ ಬರ್ತಿದ್ದೆ ನಾನು, ಏನೋ ಹಾಕ್ಬಿಟ್ಟು ಹೋಗೋಣ ಅಂತ. ಮನೇಲಿ ದೇವ್ರ ಕಾರ್ಯ ನಡೀತಾ ಇದೆ, ಬಿಟ್ಬಿಟ್ಟು ಬಂದಿದ್ದೀನಿ ನಾನು. ಬ ಹೇಳ್ಬಿಟ್ಟು ಬಂದೀನಿ, ಪೂಜೆ ಅಷ್ಟೊತ್ತಿಗೆ ನಾನು ಬಂದ್ಬಿಡ್ತೀನಿ. ನೆನ್ನೆನೇ ಬಂದು ಕೊಡಬೇಕಾಗಿತ್ತು, ನೆನ್ನೆ ಬರೋಕ್ಕಾಗಲಿಲ್ಲ. ಹ್ಞೂ, ನನಗೆ ಫೋಟೋಗಳು ಕಳಿಸ್ಬೇಕಲ್ಲ, ನನಗೆ ಫೋಟೋಗಳು ಬೇಕು, ಅಪ್ಪುದು ಫೋಟೋ ಬೇಕು ನನಗೆ. ಅರ್ಥ ಆಯಿತು?